ಸಚಿವರ ಸಲುವಾಗಿ ನಾವು ಅವ್ರ ಪರವಾಗಿ ಕೆಲಸ ಮಾಡಲೇಬೇಕು. ಅವ್ರು ಎಲ್ಲೇ ಇರ್ಲಿ, ಯಾರೇ ಇರ್ಲಿ.
ಇವ್ರ ಬಗ್ಗೆ ಏನು ಗೊತ್ತಿಲ್ಲ ನಮ್ಗೆ, ಆದ್ರೆ ನಮ್ಗೆ ಮೋದಿ ಬೇಕು, ಅದ್ರ ಸಲುವಾಗಿ ಮೋದಿ ಸಲುವಾಗಿ.
इंशाल्लाह इस बार कांग्रेस आएगी और हम चाहते हैं कि कांग्रेस
ಕಾಂಗ್ರೆಸ್ನ ಅಭ್ಯರ್ಥಿ ಬಹಳ ಅಂತರದಿಂದ ಗೆಲುವನ್ನು
ಅವರೇ ಬರೋದು ಮುಂದೆ, ಕಾಂಗ್ರೆಸ್ಸಿಗೆ ಅವರೇ ಬರೋದು.
ಇದು ಗ್ಯಾರಂಟಿ. ಬಹಳ ಬಡ ಜನರು ತಮ್ಮ ಕ್ಷೇತ್ರದಲ್ಲಿ ಏನೂ ಮಾಡಿಲ್ಲ ಅನ್ನೋದೊಂದು.
ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಮನಸ್ಸಿಗೆ 50-50 ಉಂಟು. ಅದು ಹೇಳಲಿಕ್ಕಲ್ಲ ನಮ್ದು ಇದ್ರಲ್ಲಿ.
ಗ್ಯಾರಂಟಿ ಬಡ ಜನಕ್ಕೆ ತಲುಪಿದೆ. ಈ ಸಾರಿ ಈಗ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ
ಅಂಜಲಿ ನಿಂಬಾಳ್ಕರ್ ಅವರು ಬರಲೇಬೇಕಂತ ನಮ್ದು ಒಂದು.
ಕಾಗೇರಿ ಕ್ಯಾಂಡಿಡೇಟ್ ಸರಿ ಇಲ್ಲ, ನಮಗೂ ಗೊತ್ತುಂಟು. ಹೋದ್ ಸರಿಗೂ ಅನಂತ್ ಕುಮಾರ್ ಮೋದಿ ಮುಖ ನೋಡಿ ವೋಟ್ ಮಾಡುದು. ಕಾಮಗಾರಿ ಮಾಡ್ಲಿಲ್ಲ ಆದ್ರೂ ವೋಟ್ ಕೊಟ್ಟು ಮೋದಿ ಸಲುವಾಗಿ. ಮೋದಿ ಕೊಟ್ಟ ಹಣನೇ ಖರ್ಚು ಮಾಡ್ಲಿಲ್ಲ ಅವ.
ಏನು ಮೋದಿ ಅವ್ರು ಬಂದ್ರೆ ಒಳ್ಳೆ ಆಗ್ತದೆ. ಬಿಜೆಪಿ ಕನ್ಫರ್ಮ್ ಉಂಟು. ಇನ್ನ ನಾವೇನ್
के साथ वोट दें और अपना वोट पूरा पूरा दूर हो तो अगर आपका वोट यहाँ है भटकल में तो आप जरूर आए और
यही चाह रहे हैं कि उत्तर कन्नड़ डिस्ट्रिक्ट में कांग्रेस आए। गुज़िश्ता दिनों के मुकाबले में इस वक्त अपने मंशूर की नशर नहीं कर रही हो।
ನಮ್ಮ ಅಭಿಪ್ರಾಯದಲ್ಲಿ ಬಿಜೆಪಿನೇ ಬರ್ಬೋದಂತ.
ಯಾಕೆ ಬರ್ಬೇಕು ಸರ್?
ಬಿಜೆಪಿ ಅಂದ್ರೆ ಮೋದಿ ಕ್ಯಾಂಡಿಡೇಟ್ ನಮಗ್ ಬೇಕು, ಅದ್ರ ಸಲುವಾಗಿ.
ಮೋದಿ ನೋಡಿ ನೀವು.
ಹಾ.
ಈ ಕಾಗೇರಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಾಗೇರಿ ಬಗ್ಗೆ ಏನು ಗೊತ್ತಿಲ್ಲ ನಮ್ಗೆ, ಆದ್ರೆ ನಮ್ಗೆ ಮೋದಿ ಬೇಕು, ಅದ್ರ ಸಲುವಾಗಿ ಮೋದಿ ಸಲುವಾಗಿ ಓಟ್ ಹಾಕ್ತಾರೆ.
ಹಿಂದೆ ಇದ್ದಂತ ನಿಮ್ಮ ಸಂಸದರು ಏನ್ ಕೆಲಸ ಮಾಡಿದ್ರು?
ಅದು ಕೆಲಸ ಏನೂ ಆಗ್ಲಿಲ್ಲ, ಆದ್ರೆ ಮೋದಿ ಸಲುವಾಗಿ ಎಲ್ಲ ಓಟ್ ಹಾಕಿದ್ದಾರೆ. ಈ ಸಲ ಮೋದಿ ಸಲುವಾಗಿ ಓಟ್ ಹಾಕಿದ್ದಾರೆ.
ಸರ್, ತಮ್ಮ ಹೆಸರು?
ರಾಜೇಶ್ ಅಂತ.
ಯಾವ ವಾತಾವರಣ ಇದೆ?
ನಾವು ಕಾಂಗ್ರೆಸ್ ಪರವಾಗಿರುವವರು, ಯಾವಾಗಿನಿಂದ ಕಾಂಗ್ರೆಸ್ ಪರವಾಗಿದ್ದವರು. ಈಗ ನಾವು ನಮ್ಮ ಸಚಿವರು ಮಾಂಕಲ್ರು ಇದ್ದಾರೆ, ಅವರಿಂದ ತುಂಬಾ ಬಡವರಿಗೆ ಮತ್ತು ನಮ್ಮ ಭಟ್ಕಳ ತಾಲೂಕು ಎಲ್ಲರೂ ಅವ್ರ ಬಗ್ಗೆ ಅಭಿಪ್ರಾಯ ಇದೆ. ಈಗ ಅವ್ರು ಗೆದ್ದಾರೆ, ನಾವು ಅವ್ರ ಪರವಾಗಿದ್ದವರು, ಈಗ ಅವ್ರ ಪರವಾಗಿ ಕೆಲಸ ಮಾಡುವವರು, ಕಾಂಗ್ರೆಸ್ ಪರವಾಗಿ.
ಈ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರು ಗೆಲ್ತಾರೆ ಅನ್ನುವ ವಿಶ್ವಾಸ ಇದೆ?
ವಿಶ್ವಾಸ ಇದೆ.
ಏನ್ ಕಾರಣ?
ಕಾರಣ ಏನಂದ್ರೆ ನಮ್ಮ ಸಚಿವರ ಸಲುವಾಗಿ ನಾವು ಅವ್ರ ಪರವಾಗಿ ಕೆಲಸ ಮಾಡಲೇಬೇಕು. ಅವ್ರು ಎಲ್ಲೇ ಇರ್ಲಿ, ಯಾರೇ ಇರ್ಲಿ ಗೊತ್ತಿಲ್ಲ, ಆದ್ರೂ ನಾವು ನಮ್ಮ ಸಚಿವರ ಪರವಾಗಿ ನಾವು ಕೆಲಸ ಮಾಡಲೇಬೇಕು. ನಾವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತೀವಿ.
ಸರ್, ಬಿಜೆಪಿ ಅಭ್ಯರ್ಥಿ ಕಾಗೆ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ಅವ್ರ ಬಗ್ಗೆ ಏನ್ ಹೇಳಿಕ್ ತಯಾರಿಲ್ಲ.
ಅವ್ರೇನು ಒಳ್ಳೆ ವ್ಯಕ್ತಿನೋ ಕೆಲಸ?
ಒಳ್ಳೆ ವ್ಯಕ್ತಿನೂ ಕೆಟ್ಟ ವ್ಯಕ್ತಿನೂ ಗೊತ್ತಿಲ್ಲ ನಮ್ಗೆ. ನಾವು ನಮ್ಮ ಪಕ್ಷದ ಪರವಾಗಿರುವ.
ಸೊ ಈ ಸಲ ಅಂಜಲಿ ನಿಂಬಾಳ್ಕರ್ ಅವರು ಗೆಲ್ತಾರೆ ಅಂತ?
ಗೆಲ್ತಾರೆ.
ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕೃಷ್ಣ ಜಟಪನ.
ವಾತಾವರಣ ಈ ಬಾರಿ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿ ಬಹಳ ಅಂತರದಿಂದ ಗೆಲುವನ್ನು ಸಾಧಿಸಬಹುದು ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಈ ಬಾರಿ ನಮ್ಮ ಅನಂತ್ ಕುಮಾರ್ ಹೆಗಡೆಯವರು ಬಹಳ ವರ್ಷದಿಂದ ಇದ್ರು, ಬಹಳ ವರ್ಷ ಅಂದ್ರೆ ಒಂದು 6 ವರ್ಷ ಮಾಡಿದ್ದಾರೆ. ಆದ್ರೆ ಈ ಸಾರಿ ಅವ್ರಿಗೆ ಟಿಕೆಟ್ ಕೈ ತಪ್ಪದಿಂದ ಈ ಸರಿಗೆ ನಿಂಬಾಳ್ಕರ್ಗೆ ಗೆಲ್ಲುವಂತ ಸಾಧ್ಯತೆ ಬಹಳ ಇದೆ.
ಮತ್ತು ಈ ನಮ್ಮ ರಾಜ್ಯದ 5 ಗ್ಯಾರಂಟಿ ಬಹಳ ಬಡ ಜನಿಗೆ ತಲುಪಿದೆ. ಆ ಕಾರಣದಿಂದ ನಮ್ಮ ಈ ನಿಂಬಾಳ್ಕರ್ ಅವರಿಗೆ ಬಹಳ ಒಂದು ಶಕ್ತಿ ತುಂಬಿದಂತಾಗಿದೆ. ಆದ ಕಾರಣ ಈ ಸಾರಿ ನಿಂಬಾಳ್ಕರ್ ಅವರು ವಿಜಯಶಾಲಿ ಆಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಬಿಜೆಪಿ ಅಭ್ಯರ್ಥಿ ಕಾಗೆ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕಾಗೇರಿಯವರು ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಈ ಬಾರಿ ಸೋತಿದ್ದಾರೆ. ಆ ಪ್ರಕಾರ ಹೋದಾಗಾದ್ರೆ ನಮ್ಮ ಕಾಗೇರಿಯವರು ತಮ್ಮ ಕ್ಷೇತ್ರದಲ್ಲಿ ಏನೂ ಮಾಡಿಲ್ಲ ಅನ್ನೋದೊಂದು ಎದ್ದು ಕಾಣ್ತಾ ಉಂಟು. ಆ ಕಾರಣದಿಂದ ನಮ್ಮ ಉತ್ತರ ಕನ್ನಡದಲ್ಲಿ ಯಾವುದೇ ಕಾರಣಕ್ಕೂ ಕಾಗೇರಿ ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಅನ್ನೋ ಒಂದು ನಿರೀಕ್ಷೆ ಇದೆ. ನಮ್ಮ ಅಂಜಲಿ ನಿಂಬಾಳ್ಕರ್ ಅವರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಗುರಿ ಇಟ್ಟುಕೊಂಡು ಕಾಂಗ್ರೆಸ್ ಅವರು ಈ ಬಾರಿ ಮಹಿಳೆಗೆ ಒಂದು ಟಿಕೆಟ್ ಕೊಟ್ಟು ಈ ನಮ್ಮ ಉತ್ತರ ಕನ್ನಡದಲ್ಲಿ ಅಭಿವೃದ್ಧಿ ಆಗ್ಲಿ ಅನ್ನೋ ಸಲುವಾಗಿ ಬಹಳ ಒಂದು ಮುತುವರ್ಜಿ ವಹಿಸಿ ನಮ್ಮ ಕಾಂಗ್ರೆಸ್ನ ಹೈಕಮಾಂಡ್ಗಳು ಬಹಳ ಬಹಳ ಮುತುವರ್ಜಿ ವಹಿಸ್ತಾ ಇದ್ದಾರೆ. ಈ ಉತ್ತರ ಕನ್ನಡದಲ್ಲಿ ಈ ಸಾರಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಬೇಕು ಅನ್ನೋದ್ರ ಮಟ್ಟಿಗೆ ನಿನ್ನೆ ಮತ್ತು ಸಿದ್ದರಾಮಯ್ಯನವರು ನಿನ್ನೆ ಕುಮಟಕ್ಕೆ ಬಂದು ಇದೇ ಭಾಷಣವನ್ನು ಮಾಡೋಗಿದ್ದಾರೆ. ಈ ಬಾರಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಬೇಕು ಈ ಉತ್ತರ ಕನ್ನಡದಲ್ಲಿ ಅಂತ ಹೇಳುವಂತ ಮಾತನ್ನ ಹೇಳುತ್ತಿದ್ದಾರೆ.
ಗ್ಯಾರಂಟಿ ಕೈ ಹಿಡ್ತದಂತೇಳಿ ಏನಾದ್ರು?
ಗ್ಯಾರಂಟಿ ಬಡ ಜನಕ್ಕೆ ತಲುಪಿದೆ. ಈ ಸಾರಿ ಈಗ ಹಾಗೆ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಗ್ಯಾರಂಟಿಯಲ್ಲಿ. ಹಿಂದೂ ಹಾಗೆ ಜನರಿಗೆ ನಂಬಿಕೆ ಇಲ್ಲಾಗಿತ್ತು. ಈ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಈ ಗ್ಯಾರಂಟಿ ಕಾರ್ಡ್ ಯಾವುದೇ ಕಾರಣಕ್ಕೂ ಸಿಗುದಿಲ್ಲ ಅಂತ ಬಿಜೆಪಿ ಅವ್ರು ಹೇಳ್ತಾ ಇದ್ರು. ಇದು ಗ್ಯಾರಂಟಿ ಕಾರ್ಡ್ ಇದು ಕೊಟ್ಟದ್ದು ವೇಸ್ಟ್ ಇದು ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಎಲ್ಲಾ ಬಡ ಜನಕ್ಕೆ ತಲುಪದೆ. ಆದ ಕಾರಣದಿಂದ ಕಾಂಗ್ರೆಸ್ ಜಯಶಾಲಿ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನು ಸರ್, ತಮ್ಮ ಹೆಸರು ಸರ್?
ವಸಂತ ದೇವಡಿ.
ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಮನಸ್ಸಿಗೆ 50-50 ಉಂಟು.
ಹಾ.
ಆದ್ರೆ ಹೇಳಲಿಕ್ಕಲ್ಲ, ನಮ್ದು ಇದ್ರಲ್ಲಿ ಪ್ರಕಾರ ಬಿಜೆಪಿ ಬರ್ಬೇಕು.
ಬರಬೇಕು. ಯಾಕೆ ಬರ್ಬೇಕು ಬಿಜೆಪಿ?
ಈ ಬಿಜೆಪಿ ಯಾಕೆ ಬರ್ಬೇಕಂದ್ರೆ ನಾನು ಮತ್ತೆ ವಿಷಯ ಹೇಳುದ್ ಬೇಡ ಅಲ್ಲ, ನಿಮ್ಗೆ ಗೊತ್ತುಂಟಲ್ಲ, ಮೋದಿಗೋಸ್ಕರ ಬರ್ಬೇಕು.
ಸರಿ, ಈಗ ಕಾಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಾಗೇರಿ ಕ್ಯಾಂಡಿಡೇಟ್ ಸರಿ ಇಲ್ಲ, ನಮಗೂ ಗೊತ್ತುಂಟು. ಆದ್ರೆ ಮೋದಿ ಸಲುವಾಗಿ ಕೊಡ್ಬೇಕಲ್ಲ ನಾವು.
ಆದ್ರೂ ಮೋದಿಗಾಗಿ ನೀವು ವೋಟ್ ಕೊಡ್ತಾ ಇದ್ದೀರಿ. ಈ ಸಲ ಮೋದಿ ಮುಖ ನೋಡಿ ವೋಟ್ ಮಾಡ್ತಾ ಇದ್ದೀರಿ.
ಹೌದು. ಹೌದು.
ಸರಿ.
ಹೋದ್ ಸರಿಗೂ ಅನಂತ್ ಕುಮಾರ್ಗೂ ಮೋದಿ ಮುಖ ನೋಡಿ ವೋಟ್ ಮಾಡೋದು.
ಎಸ್.
ಅವ್ನು ಕಾಮಗಾರಿ ಮಾಡ್ಲಿಲ್ಲ ಆದ್ರೂ ವೋಟ್ ಕೊಟ್ಟಿದ್ದು ಮೋದಿ ಸಲುವಾಗಿ.
Yes sir.
Modi ಕೊಟ್ಟ ಹಣನೇ ಖರ್ಚು ಮಾಡ್ಲಿಲ್ಲ ಅವ ಅನಂತ್ ಕುಮಾರ್. ಆದ್ರೆ ಕೊಡ್ಲಿ, ಟಿಕೆಟ್ ಕೊಡ್ಲದು ಒಳ್ಳೇದೇ.
ಅಂದ್ರೆ ಈ ಸಲ ಕಾಗೇರವರು ಬರ್ತಾರೆ ಅಂತೇಳಿ ನಿಮಗೆ ಗ್ಯಾರಂಟಿ ಇದೆಯಾ?
ಅದು ಗ್ಯಾರಂಟಿ ನಾವು ಮಾಡೋದು ಬಿಜೆಪಿಗೆ ಅಷ್ಟೇ.
ಸರಿ ಸರಿ.
ಅದು ಬೇಕಲ್ಲ, ನಮ್ಮ ಹತ್ರ ಐದು ಬೆಳ್ಳ ಐದು ನಮೂನಿ ಇರ್ತದೆ.
ಹೌದು.
माहौल तो ठीक है, सब अच्छा लग रहा है। उम्मीद है इंशाल्लाह इस बार कांग्रेस आएगी और हम चाहते हैं कि कांग्रेस आए, माहौल भी सब सही हो जाए। हाँ कम।
आपको लग रहा है कि कांग्रेस आए?
हाँ इंशाल्लाह ज़रूर, मुझे लग रहा है कि कांग्रेस ही आएगी इस बार इंशाल्लाह।
ये अंजलि निंबालकर जो यहाँ लेडी है, वो उसके बारे में आपकी क्या राय है?
अंजलि निमाड़ जी हाँ, वो बहुत बहुत सही लग रहा है। वो हर जगह जाती है तो सही बात करती है, बहुत सही लग रहा है उसके बारे में। तो हमें लगता है कि इंशाल्लाह इस बार हम अपील करेंगे यही कि बस ईमानदारी के साथ वोट दें और अपना वोट पूरा पूरा अदा करें। यही कहीं पर भी हो, आप बाहर हो, यहाँ कहीं इंडिया में भी कहीं दूर दूर हो, तो अगर आपका वोट यहाँ है भटकल में तो आप ज़रूर आए और वोट दे, साथ दे, बस कांग्रेस को जिताने की कोशिश करें।
हम तो यही चाह रहे हैं कि उत्तर कन्नड़ डिस्ट्रिक्ट में कांग्रेस आए, इसलिए कि जो है बीजेपी अपने मंशूर का नश्र नहीं कर रही है।
और माहौल कैसा है?
माहौल कुछ भी कहें, माहौल ठीक है इंशाल्लाह, और उम्मीद है कि हमको कांग्रेस ही आएगी इंशाल्लाह।
लगता है लोग वोट करेंगे कांग्रेस को इस बार?
हाँ, इस बार वोट करेंगे, इसलिए कि जो है बीजेपी गुज़िश्ता दिनों के मुकाबले में इस वक्त अपने मंशूर की नश्र नहीं कर रही है और कांग्रेस जो है बेझिझक कह रही है कि हम लोग जो है पूरा वादे पे उतरेंगे और आपको जो है ये करेंगे।
ಎಜುಕೇಶನ್ ಏನು ಮೋದಿ ಅವ್ರು ಬಂದ್ರೆ ಒಳ್ಳೆ ಆಗ್ತದೆ, ಬಿಜೆಪಿ ಬರ್ಬೇಕು. ಈಗಿಂದ ಏನು ನಾವ್ ಹೇಳೋದಲ್ಲ, ನಾವ್ ಸ್ವಲ್ಪ ವಯಸ್ಸಾದವ್ರು ಅಂತ ತಿಳ್ಕೊಳ್ಳಿ, ನಾವ್ ಹೇಳೋದಲ್ಲ, ಈಗೇನಿದ್ರು ಮಕ್ಕಳು ಸ್ಟೂಡೆಂಟ್ಸ್ ಹೇಳೋದು.
ಈಗ ಗ್ಯಾರಂಟಿ ಏನ್ ಕೊಟ್ರಲ್ಲ ಮೇಡಮ್, ಅಷ್ಟು ಎಲ್ಲ ನಿಮ್ಗೆ ಹೆಲ್ಪ್ ಮಾಡಿದ್ದಾರೆ ಸರ್ಕಾರ, ಅದು ನಿಮಗೇನು ಲಾಭ ಇಲ್ಲ?
ಲಾಭ ಎಂತ ಸರ್, ಎಲ್ಲದು ಈ ಕರೆಂಟ್ 200 ಯೂನಿಟ್ ಫ್ರೀ ಕೊಟ್ಟಾರಂದ್ರು, 200 ಯೂನಿಟ್ ಫ್ರೀ ಕೊಟ್ರು, ಒಂದ್ ಯೂನಿಟ್ ಜಾಸ್ತಿ ಆಯ್ತು ಅಂದ್ರೆ 3000 ಮಾಡ್ಯಾರ ಅಂದ್ರು. ಅದ್ ನಮ್ ಕೈಯಿಂದ ನಮಗ್ ಕೊಟ್ಟಂದಲ್ಲ ಸರ್, ಹೇಳಿ ನೀವೇ ಹೇಳಿ. ಒಂದ್ ಯೂನಿಟ್ ಜಾಸ್ತಿ ಆದ್ರು 3000 ಕೊಡ್ಬೇಕು, ನಿಂದ 2000 ದಾಟೋಯ್ತು ಅಂದ್ರು, ಅದ್ ಮಾಮೂಲಿ ಅಲ್ವಾ?
ನಿಮ್ ಲೆಕ್ಕದಲ್ಲಿ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಬಿಜೆಪಿ ಬರ್ತದಂತೇಳಿ?
ಬರ್ತದಂತ ಕನ್ಫರ್ಮ್ ಉಂಟು, ಇನ್ನ ನಾವೇನ್ ಹೇಳಕ್ ಆಗೋದಿಲ್ಲ, ನಾವ್ ಹಾಕೋದಂತೂ ಬಿಜೆಪಿ ಅಷ್ಟೇ.
ವಾತಾವರಣನ ಈ ಉತ್ತರ ಕನ್ನಡದ ಇಲ್ಲಿ ವಾತಾವರಣ ನಮ್ದು ಒಳ್ಳೆ ಪ್ರಪೋಸಲ್ ಕೊಡ್ತೇ ಉಂಟು. ಏನು ಕೇಳಿದ್ರೆ ನಮ್ಮ ಸಿದ್ದರಾಮಯ್ಯದ ಏನು ಒಂದು ಏನು ಇದು ಇದುವ ಹೆಂಗಸರಲ್ಲಿ ಬಹಳ ತುಂಬಾ ಅಭಿಮಾನ ಉಂಟು.
ಗ್ಯಾರಂಟಿ.
ಗ್ಯಾರಂಟಿ ಇದ್ರ ಗಾರ್ಡಿಂದ ಒಂದು ಅವರು ಏನು ಐದು ಏನು ಇದು ಕೊಟ್ಟಿದ್ರ ಆಶ್ವಾಸನೆ, ಅದನ್ನು ಸರಿ ಪರಿಪೂರ್ಣ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಒಳ್ಳೆ ಇದು ಇದೆ, ಪರಿಣಾಮ ಬೀರ್ತಾ ಉಂಟು. ಮತ್ತೇನು ಕೇಳಿದ್ರೆ ಇದು ನಮ್ಮ 30 ವರ್ಷದಿಂದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ಸಿನ ಲೋಕಸಭೆಗೆ ಯಾರು ಹೋಗಲಿಲ್ಲ ಇನ್ನೂ ತನಕ. ಈ ಸಲ ನಮಗೆ ಬಹಳ ಉಮೇದಿದೆ ಮತ್ತು ಬಹಳ ಹೆಮ್ಮೆ ಇದೆ ಅಂತ ಹೇಳುದು ಅಂದ್ರೆ ನಮ್ಮೊಂದು ಅಂಜಲಿ ನಿಂಬಾಳ್ಕರ್ ಅವರು ಬರಲೇಬೇಕಂತ ನಮ್ದು ಒಂದು ವಾತಾವರಣದಲ್ಲಿ ನಮಗೆ ಕಂಡು ಹಿಡಿತಾ ಇದ್ದೇವೆ. ಮತ್ತೆ ಅದರಲ್ಲಿ ಏನು ಕೇಳಿದ್ರೆ ಏನು ಅವರು ಒಂದು ಒಳ್ಳೆ ವಿದ್ಯಾವಂತ ಲೇಡೀಸ್ ಡಾಕ್ಟರ್ ಆಗಿದ್ದಾರೆ ಮತ್ತು ಒಳ್ಳೆಯ ಇದನ್ನು ಇದ್ದದ್ದಕ್ಕೆ ಅದು ಒಂದು ಪ್ರಭಾವ ತುಂಬಾ ಕಾಂಗ್ರೆಸ್ಸಿಗೆ ಇದೆ ಅಂತ ನಾನು ವಿಶ್ವಾಸ ಕಾಂಗ್ರೆಸ್ಸಿಗೆ ಇದೆ.
ಈ ಸಲ ವಿಶ್ವಾಸ ಇದೆ. ಹೆಂಗಿದೆ ಎಲೆಕ್ಷನ್?
ಯಾಕೆ ನಂಗೆ ಗೊತ್ತಿಲ್ಲ, ಮತ್ತೆ ನಂಗೆ ಹೇಳೋಕೆ ಗೊತ್ತಿಲ್ಲ. ನಮ್ಮ ತಂದೆ ಇದೆ ನಮ್ಮ ಇದ್ರಾಗ ತಾಯಿ ಕೂತಾನೆ ಕಣೆ ಎಲ್ಲ ಬನ್ನಿ. ಸಾರೆ ಪಾಯಿಂಟ್ ಬರ್ಲಿದ್ದಲ್ಲಿ ಓಟ್ ಹಾಕೋಲಿ, ಓಸಿ ಆಡ್ಬೋಲಿ, ಇಸ್ಪಿಟ್ ಆಡ್ಬೋದು ಆದ್ರೂ ಅಲ್ಲಿ ಹೇಳ್ತಾರೆ.
ಈ ನಿಮ್ಮ ಅಭಿಪ್ರಾಯದಲ್ಲಿ
ಹಾ, ಇಸ್ಪಿಟ್ ಆಡ್ಕೊಟ್ಟು ಓಸಿ ಆಡ್ಕೊಡ್ತಿಲ್ಲ.
ಈ ಕಾಂಗ್ರೆಸ್ ಮತ್ತೆ ಬಿಜೆಪಿ
ಒಂದು ಒಂದು.
ನಿಮ್ಗೇನ್ ಕೊಡ್ಲಿಲ್ಲ ಯಾರು?
ನಮ್ಗೆ ಯಾರು ಏನು ಕೊಟ್ಟಿಲ್ಲ.
ಯಾವ ಮನೆ ಕಟ್ಕೊಟ್ಟಾನೆ, ಜಾಗಿ ಕೊಟ್ಟಾನೆ, ಯಾವ್ದು ಕೊಟ್ಟಾನೆ ಹೇಳಿ? ಹೊಡ್ಕೊಂಬಕು ಇಷ್ಟ ಕೊಟ್ಟಾನೆ ಅವನ ಹೆಂಡೆ ಕೊಡ್ತಾನೆ, ಹೊಡ್ಕೊಂಬತ್ತಾನೆ ಅವ್ನ್ ತೌಸಕ್ಕೋ ಯಾವ ಅವನಲ್ಲಿ ಯಾವನು ಬದುಕ್ತಾಗ ಹಾಳು ಮಾಡೋಕು ಅವನ ಇಲ್ಲಿ. ಅದೇ ಕಳ್ಳಲ್ಲ ಊರಾಗ ಅವನ.
ಈಗ ನೀವು ಯಾರಿಗೆ ಓಟ್ ಹಾಕ್ತೀರಮ್ಮ?
ನಾ ಯಾರು ಓಟ್ ಹಾಕ್ ಹೋಗ್ತೀನಿ?
2000 ಬರ್ತಾ ಇದೆಯಾ?
2000 ಸೂಡ್ ರಂಡಿ ಇಕ್ಕಿ ಕೊಡ್ತಾನೆ, 2000 ಸೂಡ್ ರಂಡೆ ಹೋಗ್.
ಬರ್ತಾ ಇಲ್ವಾ?
ಕೇಳ್ಕೊಂಡು ಕೆಲ್ಸ ಮೇಯಿಸ್ತಾ ಇದ್ದಾನೆ. ಪಟ್ಟಿ ಕಟ್ಟಿ ಬಾಯಿ ಕಡೆ ಒಂದ್ 2000 ತನ್ನ ನನ್ನ ಸೊಕ್ಕ 2000 ಕೊಟ್ಟಿಪ್ಪ. ಈ ಬಸ್ಸ ಕೊಟ್ಟಿಲ್ಲ ಪುಕ್ಕಟ್ಟೆ ಅವ್ನು ಕೇಳ್ಬೇಕ.
ನೀವು ಹೋಗಿಲ್ಲ ಬಸ್ಸಲ್ಲಿ ಪುಕ್ಕಟೆ?
ನಾ ಹೋಗುದಿಲ್ಲ. ನಮ್ ತಕ್ಕ ಮನೆ ಅವನು ಓಟ್ ಅಂತ ದುಡ್ಡು ಕೊಟ್ಟು ಬರ್ತಿದ್ದ. ಅಂತರ್ಗೆ ಹೋಗಲ್ ಓಟ್ ಹಾಕೊಳ್ಬೇಕು ಹೋಗ್ಬೇಕು ಪುಕ್ಕಟ್ಟಪ್ಪ. ಏ ಪೊಕ್ಕ ಇದ್ದಾಳ ಓಟ್ ಹಾಕೋದು ಬೇಕಾ ಪುಕ್ಕಟ್ಟೆ ಬಾ ಮಾತಾಡುಕ.
ಸರಿಯಾಗಿ ಕುಡ್ದವ್ರು ಸರಿಗ್ ಮಾತಾಡಲ್ಲ.
ಸರಿ ಮಾತಾಡ್ತಾರ ಅವ್ರು. ಸರಿ ಕೊಡ್ದು ಎಂತ ಮುರಿ ಕೊಡ್ತಾರ ಕುಡ್ತ್ಲಿ ಅದೇ.
ಇವತ್ತೆಷ್ಟು ಮಾರಾಟ ಆಗಿದೆ ಅಮ್ಮ?
ಇವತ್ತ ಇಲ್ಲ ದೇವ್ನ ಮಾರಕ್ ಹೋಗಿಲ್ಲ. ಇರ್ಸೆ ಮಾತ ಮಾಡ್ಸೋಕ ಬರ್ತಾನೆ ಸಂಜಿಗ ಪೆಣ್ಣೆ ಕೈ ಹಾಕ ಬರ್ಕೊಂಡು ಇಲ್ಲಿ ದಿರ್ಸಿಗ ಮಾರಿ ಬರ್ತಾನೆ ಬರ್ತಾನೀಗ ನಿತ್ಕ ಗುರು ಗುರು ಕಟ್ಕೊಂಡವ್ರಿಗೆ ಏಟ್ ಬದಿ ಏಟ್ ಕೈ ಹೆಟ್ಕ ಬರ್ತಾನೆ. ಪೆಣ್ಣಕ್ಕೆ ದುಡ್ಡೆಲ್ಲಿ ಬಿದ್ದೋಯ್ತು ಮಾರ ಕೊಡು.
ಕಾಂಗ್ರೆಸ್.
ಯಾಕೆ?
ನಮ್ಗೆ ವರ್ಷ ಸ್ವಲ್ಪ ಮಾಡಿದಾರಲ್ಲ ಅವರು, ಭಾಳ ಇದು ಮಾಡಿದ್ದಾರೆ, ಮುಖ್ಯ ಇದು ಮಾಡಿದ್ದಾರೆ. ಮಹಿಳೆಯರಿಗೆ ಇಷ್ಟು ಮಾಡಿದ್ದಾರೆ, ಮಹಿಳೆಯರಿಗೆ ಇಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳಿದ್ದಾರೆ. ನಮಗೆ ಕಾಂಗ್ರೆಸ್ನು ಬೇಕು.
ಅಂದ್ರೆ ಅಂಜಲಿ ನಿಂಬಾಳ್ಕರ್.
ಅಂಜಲಿಯಿಂದ ಅಂಜಲಿನೂ ಬೇಕು ನಮ್ಗೆ.
ಅವ್ರು ಗೆಲ್ತಾರೆ.
ಅವ್ರು ಗ್ಯಾರಂಟಿ ಗೆಲ್ತಾರೆ. ನಮಗೆ ಕಾಂಗ್ರೆಸ್ಸಿಗೆ ಅವರೇ ಬರೋದು. ಅವರು ಸ್ವಲ್ಪ ಒಳ್ಳೆ ಕೆಲಸ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಅವರು ನಮಗೆ ಇದು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ, ಮಹಿಳೆಯರಿಗೆ ಇಷ್ಟು ಹೆಲ್ಪ್ ಮಾಡಿದ್ದಾರೆ. ಕಾಂಗ್ರೆಸ್ ಅನ್ನು ಮುಂದೆ ಬರೋದು. ಎಲ್ಲರಿಗೂ ಮಹಿಳೆಯರಿಗೆ ಏನು ಏನೇ ಹೆಲ್ಪ್ ಮಾಡ್ತಾರೆ.